ಅಯ್ಯೋ, ಇದು ಯಾಕಮ್ಮಿ? ಹಾಂ, ಇಲ್ಲೂ ಬಂದು ಕೂತ್ಕೊಂಡಿದ್ದಲೆ, ಒಳಗೆಲ್ಲರೂ ಇಲ್ವಾ? ಇಲ್ಲೇನು ಮಾಡ್ತಿದ್ದಿ? ಎದ್ ನಡಿ ಒಳಗೆ. ಲಕ್ಷ್ಮಿ ಬೇಜಾರು ಮಾಡ್ಕೋತಾಳೆ. ನಡಿ.
ಅಯ್ಯೋ ಹೋಗು ಮರಯ್ಯ, ಯಾಕೋ ಭಾರಿ ಬೇಜಾರಾಗ್ತದೆ. ನಮ್ಮ ಊರಾಗೆ ಒಂದು ಬೇಜಾರಾದರೆ ಅವ್ರ ಮಂತಕೋ ಇವ್ರ ಮಂತಕೋ ಬೇಜಾರು ಕಳ್ಕೊಳಕ್ಕೆ ಹೋತಿದ್ದು. ಇಲ್ಲಿ ಯಾರ ಮಂತಕ್ಕೆ ಹೋಗೋಣ? ಅಯ್ಯೋ ಬೇಜಾರು. ಏಳು ದೊಡ್ಡ ಮನೆ ಇದ್ರೇನು ನಮ್ಮ ಹಳ್ಳೀಲಿ ಇದ್ದಂಗೆ ಆತದ ಮರಯ್ಯ. ಏಳು ನೀನೆಯ್ಯ.
ಅಯ್ಯೋ, ನೀನು ಹೇಳೋದು ದಿಟ್ಟವೆ ಕಣಮ್ಮಿ. ಏನ್ ಮಾಡೋಣ, ನಮ್ಮ ಲಕ್ಷ್ಮಿಗೋಸ್ಕರ ನಾನು ಒಂದತ್ತು ದಿನ ಇದ್ದು ಹೋಗ್ಬೇಕಲ್ವೇ? ಹೇಳು.
ಹ್ಞೂ ಕಣ್ಮಾರಯ್ಯ, ನಮ್ಮ ಲಕ್ಷ್ಮಿ ಮಕ ನೋಡ್ಕೊಂಡು ಇರೋದಷ್ಟೇಯ. ಅಯ್ಯೋ ಪಾಪ ರಾಹುಲಪ್ಪನೂ ಬಂಧನ ಮಾಡ್ತಾನೆ, ಇರಿ ಇರಿ ಅಂತ. ನಾವು ಇರೋಕ್ಕಾಗದ ಮರಯ್ಯ. ಅಯ್ಯೋ ನನಗಂತೂ ಊರಿನ ಗಿಳ್ಳು ಹೊತ್ಕೊಂಡೋದೆ. ಅದೇನೋ ನಮ್ಮ ಮನ್ಯಾಗ ಇದ್ದರೆ ಚಂದ ಅಲ್ವಾ? ಪಾಪ ನಮ್ಮ ಲಕ್ಷ್ಮವ್ವನ ಮಕ ನೋಡ್ಕೊಂಡು ಇದ್ದೀನಷ್ಟೇಯ. ಯಾವ ಒಟ್ಟೊತ್ತಿಗೆ ಊರಿಗೆ ಹೋಗಿ ತಲುಪನಪ್ಪ ಅನ್ಸದೆ.
ಆಯ್ತು, ಹೋಗೋಣ ಹೋಗೋಣ, ನೀನು ಚಿಂತೆ ಮಾಡಬೇಡ. ಲಕ್ಷ್ಮಿ ಮುಂದೆ ಬೇಜಾರು ಮಾಡ್ಕೊಳೋದೆಲ್ಲ ಮಾಡಬೇಡ. ನೋಡು, ನಮ್ಮ ಮಗಳೇ ನಮ್ಮ ಜೀವನ, ಗೊತ್ತಾಯ್ತಾ? ಅವಳು ಪಾಪ ನಾವು ನೊಂದ್ಕೊಂಡಂಗೆ ಅಲ್ವೇ ಅವಳು ನೊಂದ್ಕೊಳ್ಳೋದು ಇಲ್ಲಿರಕ್ಕೆ? ನಾವು ಊರ ಬಟ್ಟ ಹೋಗಿ ಬಂದು ಮಾಡಿ ಅವಳಿಗೂ ಬೇಜಾರು ಕಳಿಸ್ಬೇಕು, ಗೊತ್ತಾಯ್ತಾ? ನಡಿ, ಎದ್ ನಡಿ ಒಳಿಕೆ.
ಓ ಹೋಗು, ಒಳಗೆ ಬಂದು ಏನ್ ಮಾಡನೆ? ಇಲ್ಲೇ ಗಿಡ ಮರ ಎಲ್ಲ ಒಸಿ ಚೆನ್ನಾಗದೆ. ಯವ್ವ ರಾಹುಲಪ್ಪ ಅದು ದೊಡ್ಡ ಮರ ಗಿಡ ಬೆಳೆಸ್ಕೊಂಡವನೇ, ಭಾರಿ ಚೆನ್ನಾಗವಲ್ವ ಮರಯ್ಯ? ನಮ್ಮೂರ್ನಾಗೂ ಇಂಥ ಮರಗಳಿಲ್ಲ, ಎಂತ ಚೆನ್ನಾಗಿ ಬೆಳ್ಸೋನ್ ನೋಡು. ಯವ್ವ, ಅವು ಎಂಥವು ಸಣ್ಣ ಸಣ್ಣ ಗಿಡ ನೋಡು ಮರಯ್ಯ, ಅವೇ ಮುಂದಕ್ಕೆ ಬೆಳೆಕೆ ಇಲ್ವಾ? ಇಲ್ಲ ಆಟೆಯ?
ಓನೋ ಕಣ್ಗಮ್ಮಿ, ನನಗೆ ಗೊತ್ತೇ, ಒಳ್ಳೆ ರಾಗಿ ಪೊಯ್ರಿದ್ದಂಗವೇ. ಮುಂದಕ್ಕೆ ಬೆಳೀತಾವೋ ಏನೋ, ಯಾರಿಗೆ ಗೊತ್ತು?
ತಾತ, ಅಜ್ಜಿ. ಓ ತಾಯಿ ಬಂತು. ಏನವ, ಏನಾರ ಬೇಕಿತ್ತವ? ನೀನು ನೋಡಲಿಲ್ಲ ಬೆಳಗ್ಗಿಂದನೂ, ಎಲ್ಲೋಗಿದ್ದೆ ನೀನು? ಅಯ್ಯೋ, ನೀನು ಒದ್ರೆ ಒಸಿ ಚೆನ್ನಾಗಿರ್ತದೆ. ಹ್ಞೂ, ಚೆನ್ನಾಗಿ ಮಾತಾಡ್ತಿ ಕಣವ ನೀನು. ಏನು ನಿನ್ನ ಹೆಸರು? ಬೇಡ ಕಣ್ತಾಯಿ, ನಿನ್ನ ಹೆಸರೇ ಮರ್ತೋತದ ನನಗೆ. ಹ್ಞೂ, ನಿನ್ನ ಹೆಸರು ರಂಗಮ್ಮನ? ಅಯ್ಯೋ ಅಜ್ಜಿ, ನನ್ನ ಹೆಸರು ರೀಟಾ ಅಂತ, ರಂಗಮ್ಮ ಅಲ್ಲ. ಓಹೋ, ಸರಿ ಸರಿ ಕಣ್ಮಗ, ಮರ್ತೋಗಿತ್ತು ಕಣವ, ಬೈಕೊಳಕ್ಕೆ ಹೋಗಬೇಡ. ಹ್ಞೂ. ಅಯ್ಯೋ ಅಜ್ಜಿ, ನಾನು ಯಾಕೆ ಬೈಕೊಳ್ಳಿ ಹೇಳಿ? ನೀವೆಷ್ಟು ಮುಗ್ದರು, ನೀವೆಷ್ಟು ಚೆನ್ನಾಗಿ ಮಾತಾಡ್ತೀರಾ, ನಿಮ್ಮ ಮಗಳು ಅಷ್ಟೇ ಮುಗ್ದೆ. ಅಜ್ಜಿ ತಾತ, ನೆಲದಲ್ಲಿ ಯಾಕೆ ಕೂತ್ಕೊಂಡಿದ್ದೀರಾ? ಬನ್ನಿ, ಅಲ್ಲಿ ಚೇರ್ ಮೇಲೆ ಕೂತ್ಕೊಳ್ಳಿ. ಓ ತಾಯಿ, ನಮಗೆ ನೆಲದಾಗ ಕೂತೆ ಅಭ್ಯಾಸ. ನಾವು ಯಾವ ಚೌರು ಪಾರು ಎಲ್ಲ ಕೂತ್ಕೊಳ್ಳಲ್ಲ ಕಣವ. ನಮ್ಮ ಹಳ್ಳಿ ಕಡೆ ನೆಲದ ಮೇಲೆ ಕೂತ್ಕೊಂಡು ನಾವು ಉಣ್ಣೋದು. ಹ್ಞೂ ಕಣವ, ನಾವು ಇಲ್ಲೇ ಕೂತ್ಕೊತೀವಿ ಬಿಡು, ಏನೂ ಆಗಲ್ಲ. ಹುಲ್ಲೊಸ್ಲು ಚೆನ್ನಾಗದೆ ಮಗ. ಅಲ್ಲಿ ಬೆಳಿತಾವಲ್ಲ ಗಿಡ, ಅವೇನು ರಾಗಿ ಪೈರೆ? ಯೋನು ಉದ್ದಕ್ಕೆ ಬರೋಕಿಲ್ವಲ್ಲೇ, ಆಟೆಯ ಬೆಳೆಯೋದವು ಆಟೋ ಇಟ್ಕೊತ್ರ ಅವೇ.
ಕಳವ, ಯೋನವು?
ಜೀ ತಾತ, ಅಲ್ಲಿರದ ಆ ಸಣ್ಣದಾಗವಲ್ಲ ಅವ? ಹ್ಞೂ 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 ಕಣ್ಮಗ, ಅವೇಯ. ಯೋನವೆಲ್ಲವ?
ಅದು ಡೆಕೋರೇಷನ್ ಗಿಡ ಅಜ್ಜಿ, ಅದನ್ನ ಶೋಗೆ ಮಡಿಕೋತಾರೆ ಶೋಗೆ. ಇವಾಗ ಹಳ್ಳಿ ಕಡೆನೂ ಇವೆಲ್ಲ ಹಾಕ್ತಾರಲ್ಲ.
ಹೌದಾ ಮಗ? ನಾವು ಎಲ್ಲೂ ನೋಡಿಲ್ಲ ಕಣವ, ಅದಕ್ಕೆ ಕೇಳ್ದು.
ಪರವಾಗಿಲ್ಲ ತಾತ, ಅವು ಗಿಡ ಬೆಳೆಯಲ್ಲ, ಅಷ್ಟೇ ಬೆಳೆಯೋದು, ಅವು ಒಣಗೋದು ಇಲ್ಲ. ಆ ಥರ ಡೆಕೋರೇಷನ್ಗೆ ಅಂತ ತಂದು ಹಾಕೊಳ್ಳೋದು ಅವನ್ನ. ಓಹೋ, ಸರಿ ಸರಿ, ಪ್ಯಾಟೆ ಜನ ಯೋನೇನೋ ಮಾಡ್ತಾರಲ್ವೇ. ಹೋಲಿ ಬಿಡವ. ತಾಯಿ, ಲಕ್ಷ್ಮವ್ವ ಯೋನ್ ಮಾಡ್ತಾವಳೆ? ಮೇಡಮ್ ಒಳಗಿದ್ದಾರೆ, ಅವರು ನಿಮ್ಮನ್ನು ಕರ್ಕೊಬನ್ನಿ ಅಂತಲೇ ಕಳ್ಸಿದ್ರು ನನ್ನ. ಬನ್ನಿ ಅಜ್ಜಿ ತಾತ, ಊಟ ಮಾಡಲ್ವ ನೀವು? ಇಲ್ಲಿ ಬಂದು ಕೂತ್ಕೊಂಡಿದ್ದೀರಾ, ಎದೊಳಿ. ಓ ಹೋಗವ, ಹೊಟ್ಟೆನೇ ಹಸ್ವಿಲ್ಲ. ಊರಲ್ಲಿಂದ್ರೆ ಅತ್ತ ಇತ್ತ ಅವ್ರ ಮನೆಗೆ ಇವ್ರ ಮನೆಗೆ ತಾರಾಡ್ಕೊಂಡು, ನಮಗೂ ಫ್ರೆಂಡ್ಸ್ಗಳವ್ರೆ ಊರ್ನಾಗೆ, ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಅಡ್ಡಾಡಿವಲ್ಲ, ಹೊಟ್ಟೆ ಹಸಿಯೋದು. ಇಲ್ಲಿ ಯಾರೂ ಇಲ್ಲ, ಎತ್ಲೂ ಇಲ್ಲ ಕಣವ. ನಾವು ಏನು ಮಾಡೋದೋ ಏನೋ, ಬೇಜಾರು, ಹೊಟ್ಟೆನೂ ಹಸಿತಿಲ್ಲ. ಆಮೇಲೆ ಉಣ್ತೀವಿ ಹೋಗವ. ಮರೆಯ, ಹೋಗು, ಊಟ ಮಾಡಂಗಿದ್ರೆ ಮಾಡು.
ಅಯ್ಯೋ, ಕೂತ್ಕೊಳ್ಳಮ್ಮಿ ಸುಮ್ಮನ, ನಂಗೆ ಹಂಗೆ ಗಾಳಿ ಇರ್ತದ, ನಂಗೂ ಹೊಟ್ಟೆ ಹಸಿತಾ ಇಲ್ಲ. ಆಮೇಲೆ ಉಣ್ತೀವಿ ಕಣ್ ಮಗ, ಬಿಡು, ನೀನು ಉಣ್ಣು ಉಣ್ಣೋಗವೆ, ನೀವೆಲ್ಲ ಉಣ್ಣು ಹೋಗಿ.
ಆ ತಾತ, ನಾವು ಆಮೇಲೆ ಊಟ ಮಾಡ್ತೀವಿ, ನೀವು ಬನ್ನಿ ಊಟ ಮಾಡಿ. ಹಶ್ವಿಲ್ಲ ಅಂದರೆ ಹಿಂಗೆ ಸ್ವಲ್ಪ ಆದರೂ ತಿನ್ಬೇಕಲ್ವಾ ಮಧ್ಯಾಹ್ನದೊತ್ತು, ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಓ ಬ್ಯಾಡ ಕಣವ, ನಮಗೇನು ಹಸ್ವಿಲ್ಲ. ಮಗ, ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೊಂಬೇಡ. ಹಾಂ ಅಜ್ಜಿ, ಅದೇನು ಹೇಳಿ? ಅಲ್ಲ ಕಣ್ ಮಗ, ನೀನು ಊಟ ಮಾಡೋಕ್ಕಿಲ್ವೇ? ಅಯ್ಯೋ, ಇದ್ಯಾಕಜ್ಜಿ ಈ ಥರ ಕೇಳ್ತಾ ಇದ್ದೀರಾ? ಊಟ ಮಾಡ್ತೀನಿ ನಾನು. ಏನು ಮಗ ಈ ಪಟ್ಟಿ ಸಣ್ಣಗಿದ್ದಿ ನೀನು? ಅಯ್ಯೋ, ಕೈ ಕಾಲೆಲ್ಲ ನೋಡು ಹೆಂಗವೆ, ಒಳ್ಳೆ ದಾರಿ ಇದ್ದಂಗೆ. ಹೊಟ್ಟೆ ತುಂಬ ಉಣ್ಬೇಕು ನೀನು. ಹ್ಞೂ, ಹೆಂಗವೆ ನೋಡು, ಹೆಣ್ಣು ಮಕ್ಕಳು ಕೈ ಹೆಂಗಿರ್ಬೇಕು ದುಂಡು ದುಂಡ್ಗೆ. ಹೊಟ್ಟೆ ತುಂಬ ಉಣ್ಣು ಮಗ ನೀನು, ಮುದ್ದೆ ಮುದ್ದೆ ಉಣ್ಣು.
ಹೂ ಕಳ್ಳೆ, ನಮ್ಮ ಲೋಕ್ಸ್ಮವ ಚೆನ್ನಾಗಿ ಮಾಡ್ತಾಳೆ ಇಟ್ಟೆ ಮಾಡಿಸ್ಕೊಂಡು ದಿನಕ್ಕೆ ಮೂರು ಮೂರು ಮುದ್ದೆ ಉಣ್ಣು, ಊದ್ಕೊಬಿಡ್ತೀಯ ಹಂಗೆಯ.
<laughs> ಅಜ್ಜಿ ತಾತ, ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ. ಸರಿ ಬಿಡಿ, ಊಟ ಮಾಡ್ತೀನಿ ನಾನು. ನಾನು ತಮಾಷೆ ಮಾಡ್ತಿಲ್ಲ ಕಣ್ಮಗ, ದಿಟ್ಟವಾಗ್ಲೂ ಮುದ್ದೆ ಉಣ್ಣು, ಹೆಂಗಾತಿ ನೋಡ್ಬೇಕಾರೆ. ಹ್ಞೂ, ಅಜ್ಜಿ ತಾತ ಯೋನ್ ಹೇಳಿದ್ರು ಅಂತೀಯ ಆಮೇಕೆ ನೀನು. ಹ್ಞೂ, ಹೊಟ್ಟೆ ತುಂಬ ಮೂರು ಮುದ್ದೆ ಬೆಳಗ್ಗೆ ಸಾಯಂಕಾಲ ಮುದ್ದೆ ಅನ್ಕೊಂಡ್ರೆ ಹ್ಞೂ ಹಂಗೆ ದಪ್ಪ ಆಗ್ಬಿಡ್ತಿ, ಚೆನ್ನಾಗಾತಿ ಆಳು. ಸರಿ ಆಯಿತು, ಊಟ ಮಾಡ್ತೀನಿ ಬಿಡಿ. ನಾನು ಚೆನ್ನಾಗಿ ಉಣ್ತೀನಿ, ಆದರೆ ಏನು ಮಾಡೋಣ, ನಾನು ಚಿಕ್ಕವಳಿದ್ದಾಗಿಂದನೂ ಸಣ್ಣನೇ ಇರೋದು. ಓ ಪಾಪ, ಹ್ಞೂ ಹೋಲಿ ಬಿಡವ, ಏನು ಮಾಡೋಕ್ಕಾಗದು. ಇನ್ಮೇಲೆ ಚೆನ್ನ ಚೆನ್ನಾಗಿ ಉಣ್ಣು ನೀನು, ಆಯ್ತಾ? ಆಗಲೇ ಲಕ್ಷ್ಮ ಒಬ್ಬತ್ತವಳೆ, ಅಯ್ಯೋ ಅವಳೆ ಹುಡಿಕೊಂಬಂದ್ಬಿಟ್ಲು. ಅಯ್ಯೋ ಮೇಡಮ್, ನೀವ್ಯಾಕೆ ಬರಕ್ಕೆ ಹೋದ್ರಿ? ನಾನೇ ಕರ್ಕೊಂಬರ್ತಿದ್ದೆ ತಾತ ಅಜ್ಜಿನ.
ಅವ್ವ ಅಪ್ಪ, ಏನಿದು? ಊಟ ಮಾಡೋ ಮನ್ಸಾಯ್ತಾ ಇಲ್ವಾ? ರೀಟಾ ಅವ್ರನ್ನ ಕರ್ಕೊ ಬನ್ನಿ ಅಂದರೆ ನೀವು ಅವ್ರ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರಾ? ಇಲ್ಲ ಮೇಡಮ್, ನಾನು ಆಗಿಂದನೂ ಕರೀತಾನೆ ಇದ್ದೀನಿ, ತಾತ ಅಜ್ಜಿ ಬರ್ತಾನೆ ಇಲ್ಲ. ಅವ್ರ ಹೊಟ್ಟೆ ಹಶ್ವಿ ಇಲ್ವಂತೆ. ರೀಟಾ ಅವರೇ, ನೀವು ಯಾಕೆ ನನ್ನ ಮೇಡಮ್ ಅಂತೆಲ್ಲ ಕರೀತೀರಾ? ಲಕ್ಷ್ಮಿ ಅವರೇ ಅಂತ ಕರೀರಿ ಸಾಕು, ಆಯಿತಾ? ಅಯ್ಯೋ ಪರವಾಗಿಲ್ಲ ಮೇಡಮ್, ನಾನು ಹಂಗೆ ಕರೆದ್ರೇ ಖುಷಿಯಾಗುತ್ತೆ. ಸರಿ ಆಯಿತು, ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಕರ್ಕೊಳ್ಳಿ. ಅವ್ವ ಅಪ್ಪ, ಏನಿದು ಎದ್ದೊಳಲ್ವ ನೀವು? ಹಿಂಗೆ ಕೂತಿದ್ದೀರಲ್ಲ, ಕೈ ತೊಳ್ಕೊ ಎದೊಳಿ, ಮುದ್ದೆ ಮಾಡಿದ್ದೀನಿ. ಏ ಹೋಗ್ ನಮಗ ಹೊಟ್ಟೆನೇ ಹಸಿತಾ ಇಲ್ಲ, ಆಮೇಲೆ ಉಣ್ತೀವಿ ಹೋಗು, ನಮ್ಗೆ ಯಾಕೋ ಹಸುವೆ ಆಯ್ತಿಲ್ಲ ಕಣೆ.
ಅಯ್ಯೋ ಹೂ ಕಳ್ಳೆ, ಹೊಟ್ಟೆನೇ ಹಸಿತಾ ಇಲ್ಲ ಕಳ್ಳೆ, ಆಮೇಲೆ ಕುಂತೀವಿ ಬಿಡ್ಲೆ.
ಯಾಕವ್ವ ಯಾಕಪ್ಪ? ಅಲ್ಲ, ನಿಮಗೆ ಬೇಜಾರಾಯ್ತಾಯ್ತಾ ಇಲ್ಲಿರೋದಕ್ಕೆ? ನಿನ್ನ ಜೊತೆ ಇರೋಕ್ಕೆ ಅಂತ ಬೇಜಾರವ ಹೇಳು? ನೀನು ಎಲ್ಲಿರ್ತೀಯೋ ಅಲ್ಲಿ ನಮಗೆ ಖುಷಿ ಅಲ್ವೇ? ಹಾಂ ಲಕ್ಷ್ಮವ್ವ, ಬೇಜಾರು ಇಲ್ಲ ಏನೂ ಇಲ್ಲ. ಹೊಸಿ ಊರಿನ ನೆನಪು ಕಣವ ಅಷ್ಟೇ. ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡು ಮ್ಯಾಕೆ ಕರ ಎಲ್ಲ ನೋಡ್ಕೊಂಡಿರೀವಲ್ಲ ಊರಿನಲ್ಲಿ, ಅದೇ ಗಿಳ್ಳು ಕಣವ ಅಷ್ಟೇ, ಇನ್ನೇನು ಇಲ್ಲ. ಓ ಅಷ್ಟೇನಾ? ಹೋಲಿ ಬಿಡವ, ಒಂದು ದಿವಸ ಹೋಗ್ಬರೋಣ.
ಹ್ಞೂ ಹ್ಞೂ ಹ್ಞೂ.
ಯಾಕಣ್ಮಗ, ರಾಹುಲಪ್ಪ ಊಟಕ್ಕೆ ಬಂದಿಲ್ವಾ? ಯಾಕೋ ಗೊತ್ತಿಲ್ಲ ಕಣವ, ಇವತ್ತು ಅವರು ಫೋನ್ ಮಾಡಿಲ್ಲ, ಊಟಕ್ಕೂ ಬಂದಿಲ್ಲ. ನಾನೇ ಒಂದು ಫೋನ್ ಮಾಡಬೇಕು. ಅಲ್ಲೇ 1:30 2 ಗಂಟೆ ಆಗ್ತಾ ಬಂತು. ದಿನ ಬರೋರು ಊಟಕ್ಕೆ, ಇವತ್ತು ಯಾಕೋ ಬರಲೇ ಇಲ್ಲ. ರೀಟಾ ಅವರೇ, ನಿಮಗೆ ಫೋನ್ ಮಾಡಿದ್ರಾ? ಅಯ್ಯೋ ಇಲ್ಲ ಮೇಡಮ್, ನನಗೂ ಫೋನ್ ಮಾಡಿಲ್ಲ ಸರ್ರು. ಯಾವತ್ತೂ ಈ ಥರ ಮಿಸ್ ಮಾಡ್ತಾ ಇರಲಿಲ್ಲ, ಇವತ್ತು ಯಾಕೋ ತುಂಬ ಬ್ಯುಸಿ ಅನಿಸುತ್ತೆ ವರ್ಕಲ್ಲಿ, ಅದಕ್ಕೆ ಬಂದಿಲ್ಲ. ಮೇಡಮ್, ನಾನೇ ಒಂದು ಫೋನ್ ಮಾಡಲಾ? ಹ್ಞೂ ರೀಟಾ ಅವರೇ, ಒಂದು ಫೋನ್ ಮಾಡಿ ಅವ್ರಿಗೆ, ಎಲ್ಲಿದ್ದಾರೆ ಕೇಳಿ, ಊಟ ಮಾಡೋಕ್ಕೆ ಬರೋಕ್ಕೆ ಹೇಳಿ ಆಯಿತಾ, ಹೊರಗಡೆ ತಿನ್ನಬೇಡಿ ಅಂತ ಹೇಳಿ. ಸರಿ ಮೇಡಮ್ ಆಯಿತು, ನಾನು ಹೇಳ್ತೀನಿ. ತಾತ ಅಜ್ಜಿನ ಕರ್ಕೊಂಬನ್ನಿ ಮೇಡಮ್, ನಾನು ಫೋನ್ ಮಾಡ್ತೀನಿ. ಹ್ಞೂ ಆಯ್ತಾಯ್ತು. ವಾ ಅಪ್ಪ ಎದೊಳಿ, ನೀವೀಗ ಆಟ ಆಡ್ಬಿಡಿ, ಕೈ ತೊಳ್ಕೊಳ್ಳಿ. ಏ ಹೋಗ್ ನಿಮಗೆ, ಸುಮ್ಮನೆ ಹೊಸುವೆ ಆಯ್ತಾ ಇಲ್ಲ, ಆಮೇಲೆ ಕುಣ್ತೀವಿ ಬಿಡು. ಹ್ಞೂ ಸರಿ ಆಯಿತು, ಆಮೇಲೆ ಕುಣ್ಬೇಕು. ಹ್ಞೂ ಹ್ಞೂ ಉಣ್ತೀವಿ ಉಣ್ತೀವಿ, ನೀನು ಉಣ್ಣೋಗು, ರಾಹುಲಪ್ಪ ಬಂದ್ಮೇಕೆ ಇಬ್ಬರು ಉಣ್ಣಿ ಆಯಿತಾ? ಹ್ಞೂನವ ಆಯಿತು. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.